ಯಾರು ಕೇಳಲ್ಲ, ನೀನು ಹಾಕೊಂಡಿಲ್ಲ ಯಾರು ಕೇಳಲ್ಲ.
ಅವೆಲ್ಲ ಬರೋದಿಲ್ಲ.
ಅವರೇ ತಗೊಂಡ್ಬಂದಿದ್ ಫೋನಲ್ಲಿ. ಯಾರು ತಂದ್ಕೊಟ್ಟಿದ್ದು? ಅವ್ರು ತಗೊಂಡ್ಬರ್ತಾರೆ. ನೀನ್ ಹಾಕೊಟ್ಟಿಲ್ಲ, ಯಾರು ಹಾಕೊಟ್ಟಿಲ್ಲ, ಯಾರು ಹಾಕೊಟ್ಟಿಲ್ಲ ನೀನು. ನಿನ್ ಮೇಲೆ ಹಾಕೋದು. ನೀನ್ ಹಾಕೊಟ್ಟಿರೋದಕ್ಕೆ ತಾನೇ ಈಗ ಬಂದಿರೋದು. ಈಗೆಲ್ಲ ಮೆಸೇಜ್ ಬಂದೈತೆ ನಮ್ಗೆ ತುಮಕೂರಲ್ಲಿ.
ಕಾಟೇರ ಪಿಕ್ಚರ್ ಹಾಕಿದ್ದೆ ಹಿಂಗೆ ಗೊತ್ತಾಗಲಿಲ್ಲ.
ಏನೋ ತಪ್ಪಾಗಿದೆ, ಮೂವಿ ಹಾಕಿದ್ವಿ, ನಮಗೆ ಡಿಲೀಟ್ ಮಾಡಿದ್ವಿ.
ಇದು ಈ ಮೂಲಕ ತಿಳಿಸುವುದೇನೆಂದ್ರೆ, ಬಸ್ಸಲ್ಲಿ ಕಾಟೇರ ಮೂವಿಯನ್ನು ಪೈರಸಿ ಮಾಡೋದ್ರಿಂದ ಇವಾಗ ಬಸ್ಸು ಅವರ ಕಂಡಕ್ಟರ್ ಮತ್ತೆ ಓನರ್ ಕಡೆಯಿಂದ ಮಾತಾಡಪ್ಪ.
ಹಾಕಿದ್ವಿ, ಓನರ್ ಕಡೆಯಿಂದ ನಮ್ಗೆ ತಿಳಿಸಿದ್ರು, ಆವಾಗಲೇ ಡಿಲೀಟ್ ಮಾಡಿ ಅದು ಪೆನ್ ಡ್ರೈವ್ ರಿಮೂವ್ ಮಾಡ್ಬಿಟ್ರು ಅಷ್ಟೇ.
ಯಾರು ಕೇಳಲ್ಲ, ನೀನು ಹಾಕೊಂಡಿಲ್ಲ ಯಾರು ಕೇಳಲ್ಲ.
ಅವೆಲ್ಲ ಬರೋದಿಲ್ಲ.
ಅವರೇ ತಗೊಂಡ್ಬಂದಿದ್ ಫೋನಲ್ಲಿ. ಯಾರು ತಂದ್ಕೊಟ್ಟಿದ್ದು? ಅವ್ರು ತಗೊಂಡ್ಬರ್ತಾರೆ. ನೀನ್ ಹಾಕೊಟ್ಟಿಲ್ಲ, ಯಾರು ಹಾಕೊಟ್ಟಿಲ್ಲ, ಯಾರು ಹಾಕೊಟ್ಟಿಲ್ಲ ನೀನು. ನಿನ್ ಮೇಲೆ ಹಾಕೋದು. ನೀನ್ ಹಾಕೊಟ್ಟಿರೋದಕ್ಕೆ ತಾನೇ ಈಗ ಬಂದಿರೋದು. ಈಗೆಲ್ಲ ಮೆಸೇಜ್ ಬಂದೈತೆ ನಮ್ಗೆ ತುಮಕೂರಲ್ಲಿ.
ಕಾಟೇರ ಪಿಕ್ಚರ್ ಹಾಕಿದ್ದೆ ಹಿಂಗೆ ಗೊತ್ತಾಗಲಿಲ್ಲ.
ಏನೋ ತಪ್ಪಾಗಿದೆ, ಮೂವಿ ಹಾಕಿದ್ವಿ, ನಮಗೆ ಡಿಲೀಟ್ ಮಾಡಿದ್ವಿ.
ಇದು ಈ ಮೂಲಕ ತಿಳಿಸುವುದೇನೆಂದ್ರೆ, ಬಸ್ಸಲ್ಲಿ ಕಾಟೇರ ಮೂವಿಯನ್ನು ಪೈರಸಿ ಮಾಡೋದ್ರಿಂದ ಇವಾಗ ಬಸ್ಸು ಅವರ ಕಂಡಕ್ಟರ್ ಮತ್ತೆ ಓನರ್ ಕಡೆಯಿಂದ ಮಾತಾಡಪ್ಪ.
ಹಾಕಿದ್ವಿ, ಓನರ್ ಕಡೆಯಿಂದ ನಮ್ಗೆ ತಿಳಿಸಿದ್ರು, ಆವಾಗಲೇ ಡಿಲೀಟ್ ಮಾಡಿ ಅದು ಪೆನ್ ಡ್ರೈವ್ ರಿಮೂವ್ ಮಾಡ್ಬಿಟ್ರು ಅಷ್ಟೇ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.